ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡುತ್ತಾ ಲೈಕ್ ಮಾಡಿ, ಶೇರ್ ಮಾಡಿ ಬೆಂಬಲಿಸುತ್ತಿರುವ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ನಾವು ಮೋಕ್ಷಿತಾ ಪೈ ತ್ರಿವಿಕ್ರಮ್ ಕ್ಲ್ಯಾಶ್ ರೀವಿಸಿಟ್ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ತೆಗೆದುಕೊಂಡು ಬಂದಿದ್ದೇವೆ. ಅದೇನಂದ್ರೆ, ಕಳೆದ ಸೀಸನ್ನಲ್ಲಿ ತ್ರಿವಿಕ್ರಮ್ ಆಡಿದ ಮಾತಿಗೆ ಈ ಸೀಸನ್ನಲ್ಲಿ ಮೋಕ್ಷಿತಾ ಪೈ ಕೊಟ್ಟ ತಿರುಗೇಟು. ಹಾಗಾದ್ರೆ ವಿಡಿಯೋ ಆರಂಭಿಸೋಣ. ಕಳೆದ ಸೀಸನ್ನಲ್ಲಿ ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ ಪೈ ನಡುವೆ ಜೋರಾಗಿ ಜಟಾಪಟಿ ನಡೆದಿತ್ತು. ಮೊದಲೇ ಇದ್ದ ಅಸಮಾಧಾನಕ್ಕೆ ಮತ್ತೊಂದು ಮಾತು ಜೋತು ಬಿದ್ದದ್ದು ಮೋಕ್ಷಿತಾ ಪೈ ಫಿನಾಲೆ ಕ್ಯಾಂಡಿಡೇಟ್ ಅಲ್ಲ ಎಂದು ತ್ರಿವಿಕ್ರಮ್ ಹೇಳಿದ ಮಾತು. ಆದರೆ ರಿಯಾಲಿಟಿ ಬೇರೆ, ಆಟದ ಟೇಸ್ಟ್ ಬೇರೆ. ಮೋಕ್ಷಿತಾ ಪೈ ಫಿನಾಲೆಗೆ ಮಾತ್ರವಲ್ಲ, ಟಾಪ್ ನಾಲ್ಕು ಸ್ಥಾನಕ್ಕೆ ಏರಿದ್ರು. ಆ ಮಾತು ಮನಸ್ಸಿನಲ್ಲಿ ಇದ್ದೇ ಇದ್ದಿದ್ದರಿಂದ ಈ ಸೀಸನ್ನಲ್ಲಿ ಮೋಕ್ಷಿತಾ ಪೈ ಅದೇ ವಿಷಯವನ್ನು ತ್ರಿವಿಕ್ರಮ್ ಮುಖದ ಮೇಲೆ ಹೇಳಿ ತಿರುಗೇಟು ಕೊಟ್ಟಿದ್ದಾರೆ. B B K twelve B B Palace task guests. ಈ ಟಾಸ್ಕ್ಗಾಗಿ ಹಿಂದಿನ ಸೀಸನ್ನ ಸ್ಪರ್ಧಿಗಳಾದ ತ್ರಿವಿಕ್ರಮ್, ಮೋಕ್ಷಿತಾ ಪೈ, ಚೈತ್ರಾ ಕುಂದಾಪುರ, ಉಗ್ರಂ ಮಂಜು ಹಾಗೂ ರಜತ್ ಅತಿಥಿಗಳಾಗಿ ಮನೆಗೆ ಬಂದ್ರು. ಟಾಸ್ಕ್ ಮುಗಿದ ನಂತರ ಬಿಗ್ ಬಾಸ್ ಎಲ್ಲ ಅತಿಥಿಗಳಿಗೆ ಮನಮುಟ್ಟುವ ಚಟುವಟಿಕೆ ನೀಡಿದ್ರು. ನಿಮ್ಮ ಜೀವನದಲ್ಲಿ ಬಿಗ್ ಬಾಸ್ ಮಾಡಿದ ಬದಲಾವಣೆಗಳನ್ನು ಹೃದಯದಿಂದ ಹಂಚಿಕೊಳ್ಳಿ ಎಂದು ಹೇಳಿ. ಉಗ್ರಂ ಮಂಜು ಮನದಾಳದ ಮಾತು. ಬಿಗ್ ಬಾಸ್ ಮನೆಗೆ ಬಂದಿದ್ದರಿಂದ ತನ್ನ ಅಪ್ಪ ಅಮ್ಮನನ್ನ ಜಗತ್ತಿಗೆ ಪರಿಚಯ ಮಾಡಿಸಿಕೊಂಡೆ. ಸಿನಿಮಾ ಮಾಡಿದರೂ ದೊರೆಯದ ಗುರುತು ಈ ಶೋ ಮೂಲಕ ದೊರೆಯಿತು ಎಂದು ಭಾವುಕರಾಗಿ ಹೇಳಿದ್ದಾರೆ. ರಜತ್ ಭಾವನಾತ್ಮಕ ಕ್ಷಣ. ವೈಲ್ಡ್ ಕಾರ್ಡ್ ಆಗಿ ಬಂದಿದ್ದು ತನ್ನ ಲೈಫ್ ಬದಲಿಸಿದ ಟರ್ನಿಂಗ್ ಪಾಯಿಂಟ್ ಎಂದವರು. ಜನರಿಂದ ಸಿಕ್ಕ ಪ್ರೀತಿ, ಗುರುತು ಅದನ್ನು ವರ್ಣಿಸಲು ಶಬ್ದಗಳು ಸಾಲುವುದಿಲ್ಲ ಎಂದಿದ್ದಾರೆ. ತ್ರಿವಿಕ್ರಮ್ ನಾಲ್ಕು ಸಿನಿಮಾ ಆಫರ್ಗಳ ಕಥೆ. ಕೊರೋನಾ ನಂತರ ಎಲ್ಲ ಕಳೆದುಕೊಂಡಿದ್ದಾಗ ಬಿಗ್ ಬಾಸ್ ಜೀವನ ಕೊಟ್ಟ ಅವಕಾಶ. ಮನೆ ಬಿಟ್ಟು ಬಂದ ಮೇಲೆ ನಾಲ್ಕು ಸಿನಿಮಾಗಳು, ಒಂದು ಮೆಗಾ ಹಿಟ್ ಸೀರಿಯಲ್ ಎಲ್ಲವೂ ಬಿಗ್ ಬಾಸ್ನ ಕಾರಣ ಎಂದು ಹೆಮ್ಮೆಪಟ್ರು. ಮೋಕ್ಷಿತಾ ಪೈ ತಿರುಗೇಟು ಕ್ಷಣ. ಮೋಕ್ಷಿತಾ ಪೈ ತಮ್ಮ ಭಾಷಣದಲ್ಲಿ ತ್ರಿವಿಕ್ರಮ್ ಹೇಳಿದ ಆ ಮಾತನ್ನು ನೆನೆಸಿಕೊಂಡು, ನನ್ನನ್ನ ನೋಡಿದ್ರೆ ಜೋಕರ್ ಅನ್ಸುತ್ತೆ, ಫಿನಾಲೆಯಲ್ಲಿ ಇರಲ್ಲ ಎಂದಿದ್ದೀರಾ. ಆದ್ರೆ ನಾನು ಟಾಪ್ ನಾಲ್ಕುನಲ್ಲಿ ನಿಂತಿದ್ದೇನೆ. ಇದು ನನ್ನ ಸಂತೋಷ. ಮನಸ್ಸಿನಲ್ಲಿ ಇತ್ತು, ಇವತ್ತು ನಿಮ್ಮ ಎದುರು ಹೇಳಿದೆ ಎಂದು ನೇರವಾಗಿ ತಿರುಗೇಟು ಕೊಟ್ಟಿದ್ದಾರೆ. ಮೋಕ್ಷಿತಾ ಪೈಯಿಂದ ಬಂದ ಈ ಸೀಸನ್ನ ಸ್ಟ್ರಾಂಗ್ ಹೊಡೆತ ಪ್ರೇಕ್ಷಕರ ಗಮನ ಸೆಳೆದ ಮುಖ್ಯ ಕ್ಷಣವಾಯಿತು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿತ್ಬೇಡಿ. ಪ್ರತಿದಿನ ಇಂತಹ ಇಂಟ್ರೆಸ್ಟಿಂಗ್ ಬಿಬಿಕೆ ಅಪ್ಡೇಟ್ಸ್ಗಳನ್ನು ನಿಮಗೆ ತರುವ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.